ನಾನು ಹಿಂದೆ ಇಂದಿರಾ ಗಾಂಧಿ ಅದ ನೀನ್ ನೋಡ್ಕೋತಾಳೆ ಅಂತಕ್ಕಂಥ ಶಕ್ತಿ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಹಾಗೂ ಇಂದಿರಾ ಕಾಂಗ್ರೆಸ್. ಆದ್ರಿಂದ ಅಂಬೇಡ್ಕರ್ ಅವರು ನಮ್ಗೆ ಯಾಕೆ ಮತದಾನದಾಗ ಕೊಟ್ಟಾರ ನೋಡಪ್ಪ, ನಾವ್ ಎಂಟು ತಾಲೂಕಿನ ಜನತೆ ಡೆಲ್ಲಿಗೆ ಹೋಗಿ ನಾವು ಓಟ್ ಕೇಳಕ್ ಆಗೋದಿಲ್ಲ, ನಿಮ್ಮನ್ನ ಪ್ರತಿನಿಧಿ ಮಾಡ್ತೀವಿ, ನಿಮ್ ಪ್ರತಿನಿಧಿನ ಆರಿಸಿ ಕಳಿಸ್ರಿ, ಅವ್ರ ಕೆಲಸ ಮಾಡ್ಲಿ ಅಂತೇಳಿ ನಿಮ್ಗೆ ಆರಿಸ್ಕೊಡ್ತಾರೆ. ನಿಮ್ ಮತದಾನದ ಹಕ್ಕು ಕೊಟ್ಟಿದ್ದಾರೆ. ಹಾಗಿದ್ರೆ ನೀವು ನಿಮಗ್ ಬೇಕಾದವ್ರನ್ನ ಆರಿಸಿ ಕಳಿಸ್ಬೇಕಲ್ಲ, ಅದನ್ನ ಆರಿಸಿ ಕಳಿಸ್ಲಿಕ್ಕೆ ನಿಮ್ಗೆ ಸಾಧ್ಯ ಆಯ್ತಾ ಅಂತಕ್ಕಂಥದ್ದು ನೋಡ್ಬೇಕು. ಏ ದಯಮಾಡಿ ಕೂತ್ಕೊಳ್ಳಿ ಅಲ್ಲಿ, ಏ ಕೂತ್ಕೊಳ್ಳ. ಇಲ್ಲಿ ಕಾಂಗ್ರೆಸ್ ಸಪೋರ್ಟ್ ಮಾಡಕ್ ಬಂದು ಎದ್ದೆದ್ ನಿಂತ್ರೆ ಹೆಂಗ್ರಯ್ಯ ನಿಮ್ದು? ಏ ಕೂತ್ಕೊಳ್ಳಮ್ಮ. ಕಾಂಗ್ರೆಸ್ ಪಾರ್ಟಿ ಅಂತದ್ದು ನಮಗೆಲ್ಲ ಹಿಂದುಳಿದ ಜಾತಿಯವರಿಗೆ ಆತಂಕ ಪ್ರಾರಂಭ ಆಗೈತೆ. ಯಾಕೆ ಆತಂಕ ಪ್ರಾರಂಭ ಆಗೈತಂದ್ರೆ, ಮನುವಾದಿಗಳೆಲ್ಲ ಕೂಡಿ ಜಂತರ್ ಮಂತರ್ನಲ್ಲಿ ಸಂವಿಧಾನವನ್ನು ಸುಟ್ಟು ಹಾಕ್ತಾರೆ, ಸಂವಿಧಾನ ಪ್ರತಿ ಸುಟ್ಟು ಹಾಕ್ತಾರೆ. ಆದ್ರೆ ಮೋದಿ ಅವರನ್ನು ಕಣ್ಣೆತ್ತಿ ನೋಡುವುದಿಲ್ಲ. ಅಂಬೇಡ್ಕರ್ ಬಗ್ಗೆ ಅವಮಾನ ರೀತಿಯಲ್ಲಿ ನಡ್ಕೋತಾರೆ ಒಬ್ಬೊಬ್ರು ಎಂ ಪಿಗಳು, ಲೋಕಸಭಾ ಸದಸ್ಯರು. ಅವ್ರ ಬಗ್ಗೆ ಏನು ಮಾತನಾಡೋದಿಲ್ಲ. ಆದ್ರೆ ಇವ್ರು ಯಾರ ಬಗ್ಗೆ ಮಾತನಾಡ್ತಾರೆ? ಅದಾನಿ ಅಂಬಾನಿ ಅಂತವ್ರ ಬಗ್ಗೆ. ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡ್ತಕ್ಕಂಥ ರೀತಿ ನೋಡಿದ್ರೆ ಅವರು ಈ ಪಕ್ಷದಿಂದ ನಾವು ಮತ ಹಾಕಬೇಕಾ ಮತ ಹಾಕಬೇಕಾ ಅನ್ನೋದು ನೀವು ಯೋಚನೆ ಮಾಡಕ್ ನಿಮ್ಮಲ್ಲಿ ಕೂರ್ತೀವಿ. ಯಾವತ್ತು ಬಿಜೆಪಿ ಸರ್ಕಾರ ಬಂತು ಆವತ್ತಿನಿಂದ ದಲಿತರ ಪರಿಸ್ಥಿತಿ ನೆಟ್ಟಗಿಲ್ಲ. ಮೊನ್ನೆ ತಾನೇ ನಾನು ಅಧಿಕಾರದಲ್ಲಿರ್ತಕ್ಕಂಥ ಬಿಜೆಪಿ ಇಲ್ಲೊಂದು ಪ್ರೆಸ್ ಮೀಟ್ ಮಾಡಿ ಹೇಳಿದರೆ ಹಿಂದಿನ ಮಾಜಿ ಸಚಿವ, ಇಲ್ಲ ಯಾದಗಿರಿಯಲ್ಲಿ ದಲಿತರ ಮೇಲೆ ಅನ್ಯಾಯ ಆದ್ರೆ ಸಿದ್ದರಾಮಯ್ಯ ಏನು ಮಾಡಿಲ್ಲ ಅಂತೇಳಿ. ನಾನು ಅವ್ರಿಗೆ ಕೇಳ್ತಿದ್ದೀನಿ, ಕಲಾದಿಗೆಯಲ್ಲಿ ನಮ್ಮ ಮುಧೋಳ ತಾಲೂಕಿನ ಹುಡುಗಿ ಓದ್ತಕ್ಕಂಥ ಹುಡುಗಿನ ಮರ್ಡರ್ ಆಯ್ತು. ಪುಣ್ಯಾತ್ಮ ನೀನೇ ಮಂತ್ರಿ ಇದೆಯಲ್ಲ, ಏನೇನ್ ಮಾಡಿದೆ ಅನ್ನೋ ಜನತೆಗೆ ಹೇಳ್ಬೇಕಲ್ಲ.
ಬಸವನ ಬಾಗೇವಾಡಿಯಲ್ಲಿ ಎರಡು ಹೆಣ್ಮಕ್ಕಳು ಕೊಂದು ಬಾವಿಗೆಸೆದ್ರು. ಆವಾಗ ನೀನೇ ಮಂತ್ರಿ ಇದ್ದಲ್ಲಪ್ಪ, ನೀನೇನ್ ಮಾಡಿದಿ, ದಲಿತ ದಲಿತರನ್ನೇ ಮನ್ನ ಎರಡು ಮಕ್ಕಳನ್ನ ಕೊಂದು ಹಾಕಿದ್ರು. ಅಧಿಕಾರ ಲಾಲಸೆಗಾಗಿ ಜನತೆಯ ಮುಂದೆ ಸುಳ್ಳನ್ನು ಹೇಳ್ತಕ್ಕಂಥ ನೀವುಗಳು, ಅಧಿಕಾರ ಲಾಲಸೆಗಾಗಿ ಬಿಜೆಪಿ ಪಾರ್ಟಿಯಲ್ಲಿರ್ತಕ್ಕಂಥ ನೀವುಗಳು ದಲಿತರ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ಇಲ್ಲ ಅನ್ನೋದು ನೀವು ತಿಳ್ಕೊಳ್ಬೇಕಾಗಿದೆ. ಆದ್ರಿಂದ ನಮ್ಮ ಪಕ್ಷ ಅಂತದ್ದು ಇಂದಿರಾಜಿಯವರು ಬಂದ ನಂತರ ಆವಾಗ ಪ್ರಾರಂಭ ಆಯಿತು ದಲಿತರ ಉದ್ಧಾರ ಆಗ್ತಕ್ಕಂಥದ್ದು. ದಲಿತರಿಗೆ ಭೂಮಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇಂದಿರಾಜಿಯವರಿದ್ದಾಗ ಪ್ರಾರಂಭ ಆಯಿತು. ವಿಧವಾ ಪೆನ್ಷನ್, ಹೆರಿಗೆ ಪೆನ್ಷನ್, ವೃದ್ಧಾಪ್ಯ ಪೆನ್ಷನ್, ಇಂತಹ ಪೆನ್ಷನ್ಗಳೇನಾದ್ರೂ ಪ್ರಾರಂಭ ಆಗಿದ್ರೆ ಇಂದಿರಾಜಿಯವರಿದ್ದಾಗ. ಹಾಗಿದ್ರೆ ಮೋದಿಯವರೇ, ನೀವು ಇಂಥ ಕಾರ್ಯಕ್ರಮ ತಂದ್ರ, ನಾನು ಹೇಳ್ತೀನಿ, ದೇವದಾಸಿ ಹೆಣ್ಮಕ್ಳಿಗೆ ಪದೇ ಪದೇ ಏನಾದರೂ ಅವರ ಪೆನ್ಷನ್ ಹೆಚ್ಚಿಗೆ ಮಾಡಿದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರದಲ್ಲಿರ್ತಕ್ಕಂಥದ್ದು ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ನಾವು ಪ್ರಥಮತ ಸಿದ್ದರಾಮಯ್ಯ ಹದಿಮೂರಲ್ಲಿ ಮುಖ್ಯಮಂತ್ರಿಗಳಾಗ್ತಾರೆ. ಮುಖ್ಯಮಂತ್ರಿ ಆದ ತಕ್ಷಣ ಕೆಳಗಡೆ ಬಂದು ಹೇಳ್ತಾರೆ, ಈ ರಾಜ್ಯದ ಜನತೆಯನ್ನ ನಾನು ಉಪವಾಸಕ್ಕೆ ಬಿಡಲ್ಲ, ಅವರಿಗೆ ಆಹಾರ ಕೊಡ್ತೀನಿ ಅಂತ ಹೇಳಿ ಕೊಡ್ತಕ್ಕಂಥದ್ದು. ಅವತ್ತು ಏಳು ಕೆಜಿ ಅಕ್ಕಿ. ಅಂಬೇಡ್ಕರ್ ನಿಗಮದ ಸಾಲ ಸೂಟ್ ಬಿಡ್ತಕ್ಕಂಥದ್ದು ಯಾರಾದ್ರೂ ಮಾಡಿದ್ರೆ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ನೆನಪಿನಲ್ಲಿ ಇಟ್ಕೋಬೇಕಾಗ್ತದೆ. ದಲಿತರ ಬಗ್ಗೆ ವಿಶೇಷವಾದ ಕಾಳಜಿ ಇರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವತ್ತು ಮೋದಿ ಸರ್ಕಾರದಲ್ಲಿ ಏನ್ ನಡೀತಾ ಇದೆ? ಮೋದಿ ಸರ್ಕಾರದಲ್ಲಿ ದನ ಮಾಂಸಗಳ ವಯಸ್ಸಾಗಿತ್ತಂದ್ರೆ ದನಗಳನ್ನು ಒಯ್ತಿದ್ರೆ ದಲಿತ ಹಾಗೂ ಮುಸ್ಲಿಂ ಸಮಾಜದ ಮೇಲೆ ದಾಳಿ ಮಾಡ್ತಕ್ಕಂಥ ಕೆಲಸ ಆರ್ ಎಸ್ ಎಸ್ ಬಿಜೆಪಿ ಅವರಿಂದ ನಡೀತಾ ಇದೆ. ಆದ್ರೆ ಮೋದಿಯವರು ಕಸಾಯಿ ಖಾನೆ, ಲಕ್ಷ ಗಂಟ್ಲೆ ಕಸಾಯಿ ಖಾನೆ ದನಗಳನ್ನು ಕೊಯ್ತಕ್ಕಂಥ ಕಸಾಯಿ ಖಾನೆಗಳು ಪ್ರಾರಂಭ ಇಟ್ಟಿದ್ರಲ್ಲ ಮೋದಿಯವರೇ, ನೀವು ನಿಜವಾಗಿಯೂ ಗೋಮಾತೆ ಬಗ್ಗೆ ಕಳಕಳಿ ಇದೆಯಾ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ ಹಾಗೆ ಅಂತಕ್ಕಂಥದ್ದನ್ನು ಹೇಳಿ, ಸಿದ್ದರಾಮಯ್ಯವರು ಬಂದ ನಂತರ ಬಹುಶಃ ದಲಿತರ ಕಾರ್ಯಕ್ರಮಗಳು ಪ್ರಾರಂಭ ಆದವು. ಏನೇನು ಕಾರ್ಯಕ್ರಮಗಳಾದವು ಅಂದ್ರೆ, ಕಾಂಟ್ರಾಕ್ಟ್ದಲ್ಲಿ ರಿಸರ್ವೇಶನ್ ಕೊಟ್ಟಿದ್ರೆ ಬಹುಶಃ ರಾಜಕಾರಣ ಇತಿಹಾಸದಲ್ಲೇನೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕಾಂಟ್ರಾಕ್ಟರ್ ಲೈಸೆನ್ಸ್ ಕೊಟ್ಟು ರಿಸರ್ವೇಶನ್ ಕೊಟ್ಟರು. ಅದರ ಜೊತೆ ಜೊತೆಗೆ ನಮ್ಮ ಹಣ ಹದಿನೆಂಟು ಪರ್ಸೆಂಟೇಜ್ ಹಣ ಒಂದು ವರ್ಷ ಆದರೆ ಅದನ್ನು ಬೇರೆ ಕಡೆ ಡೈವರ್ಟ್ ಮಾಡ್ತಿದ್ರು. ಡೈವರ್ಟ್ ಮಾಡಲಿಕ್ಕೆ ಅವಕಾಶ ಕೊಡಲಾರ್ದೆ ಇದ್ದಂತ ಕೆಲಸ ಮಾಡ್ತಕ್ಕಂಥದ್ದು, ಬಡ್ತಿಯಲ್ಲಿ ಮೀಸಲಾತಿ ಕೊಟ್ಟಂಥದ್ದು, ಬ್ಯಾಕ್ಲಾಗ್ ವೇಕೆನ್ಸಿ ತುಂಬಿಕೊಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವರಿಂದ ಆಯಿತು ಅಂತಕ್ಕಂಥ ಮಾತನ್ನು ನಾನು ಹೇಳಬೇಕಾಗ್ತಾ ಇದೆ. ಅದರ ಜೊತೆಗೆ ಸಿದ್ದರಾಮಯ್ಯನವರೆಲ್ಲ ನಾವು ಆಶ್ರಯ ಮೇಳಗಳನ್ನ ಸಾಲ ಮಾಡ್ತಿದ್ದೀವಿ. ಆ ಸಾಲವನ್ನು ತೀರಿಸಿದ್ರೆ ಸಿದ್ದರಾಮಯ್ಯ ಹಾಗೆ ಅಂತಕ್ಕಂಥದ್ದನ್ನ ಹೇಳಿ.